ಅಪ್ಪ, ನಾ ಬಿಸ್ನೆಸ್ ಮಾಡೋಕೆ ಮಾಡೀನಿ.
ಮಾಡಿ. ಕೊಟ್ಟಿದ್ದು ನಿಂಬಿಕಾಯಿ ಐತ್ಲ?
ಅಪ್ಪ, ನನ್ನ ಕಡೆ ಆಲ್ರೆಡಿ ಎರಡು ನಿಂಬೆಕಾಯಿ ಒಂದು ಮೆಣಸಿನ್ಕಾಯಿ ಐತಿ.
ಆ ನಿಂಬಿಕೆ ಹೇಳತ್ತಿಲ್ಲಪ್ಪ ನಾ.
ಹಾಂ, ಐತೆ ಐತಿ ಐತಿ.
ಹ್ಞೂ, ಅದು ಇಟ್ಕೊಂಡು ಎಲ್ಲ ಸರಿ ಆಗ್ತದೆ. ಹಾಂ, ಮಾಡು.
ಹಾಂ ಹಾಂ.
ಇರ್ಲಿ ಹೇಳಪ್ಪ, ಏನು ಮಾಡಿದ್ರಿ? ಇರ್ಲಿ ದೊಡ್ಡ, ಚೆನ್ನಾಗಿದೆಯಪ್ಪ? ಆರಾಮದಿಯಾ? ನಾನು ಆರಾಮದಿಯಪ್ಪ. ನೀ ಆರಾಮದಿಯಾ?
ಹಾಂ, ನಾವು ಆರಾಮದೇನಿ ಅಜ್ಜಿ. ನಾಷ್ಟ ಮಾಡಿದ್ರಿ ಅಜ್ಜಿ?
ಹಾಂ, ಆಯ್ತು, ನಾಷ್ಟ ಆಯ್ತಪ್ಪ. ನಿಂದು?
ಹಾಂ, ನಮ್ದು ಆಯ್ತು.
ದೇವು, ನೀನು ಆರಾಮದಿಯಾ? ಹೇಳಪ್ಪ. ಏನು ನೋಡಪ್ಪ, ನಾವೇನಿದೆ ಹೇಳಪ್ಪ ದೇವು. ನಿಂಬೆಕಾಯಿ ತಗೋ, ಮತ್ತೆ ಇಟ್ಟುಕೋ.
ಯಪ್ಪ, ನನಗ್ಯಾಕೆ?
ಆಯ್ತಪ್ಪ, ಇರ್ಲಿ ಹೇಳಪ್ಪ. ಸಾಕು.
ಹೇಳಾಕತ್ತೀನಿ ಮರ, ಹೇಳಾಕತ್ತೀನಪ್ಪ, ಮ್ಯಾಗ ಹೇಳಾಕತ್ತೀನಿ.
ಹೇಳಾಕತ್ತೀರಿ.
ನನ್ನ ಕಡೆ ಆಲ್ರೆಡಿ ಎರಡು ನಿಂಬೆಹಣ್ಣು, ಮತ್ತೆ ಎರಡು ನಿಂಬೆಹಣ್ಣು, ನಾಲ್ಕು ನಿಂಬೆಹಣ್ಣು, ನನ್ನ ಎರಡು ಕೊಡಲೆ. ಏನ ನ್ಯೂಸ್ನಾಗ
ಪ್ರಜು.
ಏನದ ಇದೆ?
ಟಿವಿಯಲ್ಲಿ ಬರ್ತಾ ಇದ್ದಾನೆ ನೋಡ್ರಪ್ಪ.
ಮೋಸ ಗಾಬ್ರಿ.
ಪಜ್ಜು ಟಿವಿಯಲ್ಲಿ ಬರ್ತಾ ಇದ್ದಾನೆ ನೋಡಪ್ಪ. ಪಜ್ಜು, ಹೇ, ಟಿವಿಯಲ್ಲಿ ಬರ್ತಾ ಇದ್ದಾನೆ ಪಜ್ಜು.
ಹಾಂ.
ನ್ಯೂಸ್ ನೋಡೋದು ಏನು ಬರತೈತಿ?
ಪೆನ್ ಡ್ರೈವ್ ಪಜ್ಜು.
ಅಯ್ಯಪ್ಪೋ, ಬೇರೆ ಚಾನಲ್ ಚೇಂಜ್ ಮಾಡಿ ನೋಡು.
ಏನು ಮಾಡಿದ್ರು?
ಎಲ್ಲ ಏ ಬಂದದ ನಮ್ಮ ನಮ್ಮಂಗೆ ಮಾಡ್ಕೇಸಿ, ನಮ್ಮ ಮೂತಿಗತೆ ಮಾಡ್ಕೇಸಿ ಗೊಂಬೆಗೆ ಅನ್ಸ್ಯಾರ ಮುಖ.
ಹ್ಞೂ, ಅದೇ ಮತ್ತೆ.
ನಾವು ಮಾಡ್ತೀವೇನು?
ಹ್ಞೂ
ಬರೀ ರಾಜಕಾರಣದಾಗ ಓಡಾಡ್ದಾಗಿದ್ದ ಮತ್ತು ಬಿಸ್ನೆಸ್ ಮಾಡಿ ಅಲ್ಲಿ ಓಡಾಡಕತ್ತೀನಿ.
ಈಗ ಟೆಕ್ನಾಲಜಿ ಭಾಳ ಮುಂದೆ ಹೋಗಿದೆ, ಅದಕ್ಕೆ ಎಲ್ಲ ಎಡಿಟಿಂಗ್ ಮಾಡ್ಯಾರ, ಎಲ್ಲ
ಹ್ಞೂ
ಹ್ಞೂ,
ಮುಖ ಚೇಂಜ್ ಮಾಡ್ಯಾರ ನೋಡಿ.
ಅದೇ ಹೇಳಿದ್ನಲ್ಲ, ಟೆಕ್ನಾಲಜಿ ಭಾಳ ಇಂಪ್ರೂವ್ಮೆಂಟ್ ಆಗ್ಯದತ್ತ ನಮ್ಮದು. ನಮ್ಮ ಮುಖದಗತಿನೇ ಗೊಂಬೆ ಮುಖ ಕುಣ್ಸ್ಯಾರ.
ಮಾಡೋದು ಮಾಡಿದಿ, ಮಾಡೋದು ಮಾಡಿ ವಿಡಿಯೋ ಹಾಕ.
ಹಾಂ ಹ್ಞೂ. CC camera hack ಮಾಡ್ಯಾರ ಅವರು.
ಹಾಂ, ಹ್ಯಾಕ್ ಮಾಡತ್ತಾರಪ್ಪ ಈಗ ಎಲ್ಲ hack ಮಾಡ.
CC camera ಇಲ್ಲಾರ್ದಲ್ಲಾರ ಹೋಗ್ಬೇಕು ಇಲ್ಲಿ ಅವ.
ಅಲ್ಲ, ಮಾಡ್ರಿ, ಮಾಡಕ್ಕೆ ಬೇಡ ಒಂದಿಲ್ಲ. ವಿಡಿಯೋ ಯಾಕೆ ಮಾಡ್ದವನ?
ಇವ ನೋಡು ಅಂತ.
CC camera hack ಮಾಡ್ಯಾರ ಅದಾರ.
ಇಲ್ಲ ಮಾವ, ಅದು ಎಡಿಟ್, ಅದು ಎಷ್ಟು ಸಲ ಹೇಳತ್ತೀನಿ ನಾ, ಎಡಿಟ್ ಅದು.
ವಿಡಿಯೋ ಯಾಕೆ ಮಾಡ್ದವನ ಅಂತೇಳಿ ನಾವು ಎಷ್ಟು ಮಾಡಿಲ್ಲ ಅಂತಾವು.
ಡೆಲ್ಲಿ ಪೂರ ಹೊಲಸಡಿಸಿದ್ದೇವೆ ನಾವು. ಇಬ್ಬರಂಗೆ ಮಾಡಿಲ್ಲ ನಾವು.
ತಾ ಮಕ್ಕಳು ಹುಟ್ಟಿದ್ರಪ್ಪ ನನ್ನ ಹೊಟ್ಯಾಗ.
ಹೌದು, ಹೋಲ್ ಬಿಡು ಗಂಡು. ನೀ ಯಾರಲ್ಲೇ?
ಅಪ್ಪ, ಅದು ಎಡಿಟ್ ಐತಪ್ಪ, ಅದು ಎಡಿಟ್ ಮಾಡ್ಯಾರ ಅದು.
ಸೂರ್ಯ.
ಅಪ್ಪ, ಎಡಿಟ್ ಅದು ಕರೆ. ಅಣ್ಣ, ನೇರ ಹೇಳ ಅಣ್ಣ, ಗೊತ್ತಾಗಲ್ಲ ಅದು.
ಗಂಡ್ಮಕ್
ಅಪ್ಪ, ನಾಲದು ನಾಲ ಎಡಿಟ್ ಅದು.
ಎಡಿಟ್
ಗಂಡ್ಮಕ್ಳ ಬಿಡು, ನೀ ಯಾರಲ್ಲೇ?
ಏನು ಹೇಳ, ಎಡಿಟ್ ಅಪ್ಪ ಅದು.
ಏನು ಹಿಡಿತ?
ಪೂರ್ತಿ ಎಂಥ ಫ್ಯಾಮಿಲಿ ಎಲ್ಲ ಮರ ಕುಂದ್ರಲ್ಲಿ.
ಕುಂದ್ರಿಲಿ.
ಕುಂದ್ರ ಬಿಡು ದೇವು. ಓ ಬಿಡು, ಎದೆ ಹತ್ರ ಬೆಳೆದ ಮಕ್ಕಳು ದೊಡ್ಡ. ಈ ನೆಕ್ಸ್ಟ್ MP ಅವ.
MP ನಂಬಿ ಶೀಟ್ ಕೊಟ್ಟಾರ ನಮ್ಮ ನಂಬಿ.
ನೀವು ಸೀಟ್ ಕೊಟ್ರೆ ಮತ್ತೆ ಇವ್ ಇಂಥ ನಂಬಿಕೆ ದ್ರೋಹ ಮಾಡ್ತಾನ, ಅವ್ರಿಗೆ ಏನು ಗೊತ್ತು?
ಅದೇ ಎಲ್ಲ
ಇವ ಒಬ್ಬರ ಮರ್ಯಾದೆ ಉಳಿಸ್ತಾನಂದ್ರೆ ಇವನು ಹಾಳು ಮಾಡಿದ್ ನಾವು ಪೂರ.
ಅವ ನೋಡು ಎಂತ ಅವ ಬಿಡು, ಹುಡುಗಿಯರು ಯೂತ್
ಅವರ ಅದು ಎಡಿಟ್ ರೀ.
ಎಡಿಟ್.
ಎಂತ.
ಏ ಬಿಡಪ್ಪ, ಬಿಡ, ಹೊಡಿಬೇಡ, ಬಿಡಪ್ಪ, ಬಿಡಪ್ಪ, ಬಿಡು ಬಿಡು, ಹೊಡಿಬೇಡ, ಬಿಡು, ಬಿಡಪ್ಪ
ಅಪ್ಪ.
ಹೆಂಗ ರಾಜಾಂಗತ್ತಿದ್ದೇನ?
ಮಗನೇ, ಬಿಡು, ಹೊಡಿಬೇಡ.
ಕುಂದ್ರ ಕುಂದ್ರಿ.
ಏನು ಹುಡುಗರು.
ಯಾವ ನಮೂನಿ ವಿಡಿಯೋ ಮಾಡಿ, ಪ್ರತಿಯೊಂದು 2 ಸಾರಿ ವಿಡಿಯೋ ಮಾಡ್ಯಾನಂತ. ಕೆಲಸ ಮುಗಿಸ್ಬಿಟ್ಟು ಇದೇ ಮಾಡ್ಯಾನ ನೀವು. ಶಿವಾನಿ, ಶಿವಾನಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟಿ ಶಿವಾನಿ, ನೀನು ಹೊಡಿಬೇಕ.
ಇರ್ಲಿ ಬಿಡು ಯಪ್ಪ, ಹೊಡಿಬೇಡ, ಸುಮ್ಮನೆ.
ಏ ದೇವ್, ಅಲ್ಲ, ನಮ್ಮ ತಂಗಿ ಇಂಥದ್ದು ಮಾಡತ್ ಹೇಳ್ಯಾರ ಅವ್ರಿಗೆ.
ಯಾಕೆ ಹೊಡಿತಿ ಆಕಿಗೆ? ಸುಮ್ಮನಿರು.
ಏನು ಹೇಳಮ್ಮ ಇವ್ರ, ಏನು ಹೇಳಿ ಇವ್ರಿಗೆ ನಾ ಏನು ಕಮ್ಮಿ ಮಾಡಿದ್ದೆ?
ಎಲ್ಲ ಐತ್ರಿ, ಏನು ಇಂಥದ್ದು?
ಯಾಕಿಂತ ಮಾಡಕ್ ಹೋದ್ರು?
ಎಂಗೇಜ್ಮೆಂಟ್ ಮಾಡಿದೇವಿ, ಅದನ್ನೇ ಕ್ಯಾನ್ಸಲ್ ಮಾಡ್ಕೊಂಡ.
ಹಾ, ಅಕ್ಕಿ ಮೇಲೆ ಸಿಟ್ಟಿಗೆ ತಾನೀಗ.
ಹಾಂ.
ಚಲೋ ಚಲೋ ಚಲೋ, ಒಂದ ಎರಡು ಒಂದಕ್ಕೊಂದು ಒಂದಕ್ಕೊಂದು ನಂಬಿಕೆ ನಂಬಿಕಿನ ಎಷ್ಟು ನಂಬಿಕೆ ಮಾಡಿದ್ರು ನಂದು.
ಕೇಳ್ತು. ಗೋಧಿ ಸಾಬ್, ಗೋಧಿ ಸಾಬ್ ಫರ್ನಿಚರ್ ಡೆಲ್ಲಿ ಇದ್ರ.
हेलो, नमस्कार देवाना जी।
ನಮಸ್ಕಾರ ಗೋಧಿ ಸಾಬ್.
अरे, मैं क्या देख रहा हूँ टीवी पर वीडियो, वो सब ब्लर दिख रहा है।
ಅಯ್ಯಪ್ಪ, ಏನು HD ಬೇಕಂತ ಏನು ಬ್ಲರ್ ಬೇಕಾರ?
देवा
साहब जी, वो हमारा लड़का नहीं है, सब झूठ है।
नहीं, नमस्कार नमस्कार जी देवाना जी।
नमस्कार नमस्कार गोदी साहब, नमस्कार।
ये मैं क्या देख रहा हूँ वीडियो पर और टीवी पर, न्यूज पर, न्यूज पर, न्यूज पर।
कुछ कुछ नहीं गोदी साहब, सब गलत है।
ನಿಮ್ಗೆ ನಂಬಿ ನಾವು ಟಿಕೆಟ್ ಕೊಟ್ವಿ.
ಎಲ್ಲ ಗೊತ್ತಾಗತ್ತೆ.
हाँ जी।
तुम तो हमारा मार दीजिए।
गोदी साहब, ये गलत है, विरोध पक्ष का हाथ है।
ಆದ್ಮೇಲೆ ಸಬ್
ಎಲ್ಲರೂ ಒಳಗೆ ಕೈ ಕುಡಿಸಿ ನಮ್ಮನ್ನ ಮುಚ್ಚಬೇಕಂತ ಪ್ಲಾನ್ ಮಾಡ್ಯಾರ್ರಿ.
ನಮ್ಮ ಅಂತನ ಮುರಿಬೇಕಂತ ಮಾಡ್ಯಾರ ಅವ್ರು.
नहीं जी, नहीं जी,
ಮುರಿಬೇಕ ನಮ್ದು ಮನ್ತನ್ ಮರ್ಯಾದೆ ಹಾಳು ಮಾಡ್ಬೇಕಂತ ಮಾಡ್ಯಾರ್ರಿ. ಬೇಕ.
ಏನ್ ದೇವಣ್ಣ ಜಿ, ತುಮ್ ಕೈ ಸಿಗಿಸ್ಬಿಟ್ಟೆ, ಕಾಲ್ ಸಿಗಿಸ್ಬಿಟ್ಟೆ, सब गलत है, सब गलत है। हम तो बहुत।
ಸಾರಿ ಸಾರಿ.
ಯಪ್ಪ, ಸುಮ್ಮನಿರಪ್ಪ ದೇವು.
ಡೆಲ್ಯಾಗ ಡೆಲ್ಯಾಗ ಬರೆಯೋದು ಹೋಯ್ತೇವ, ಡೆಲ್ಯಾಗ ಬರೆಯೋದು ಹೋಯ್ತು.
ಏನ್ ಮಾಡೋದಪ್ಪ ಮಾಡೋದು?
ಎಲ್ಲ ಕಡೆ ಹೋಯ್ತು ಸುದ್ದಿ, ಇಡೀ ದೇಶಕ್ಕೆ ಹೋಗ್ಯದ.
ಡೆಲ್ಯಾಗ ಡೆಲ್ಯಾಗ ಬರೆಯೋದು ಹೋಯ್ತು ಡೆಲ್ಯಾಗ.
ಮುಗಿತೀನಿ ರಾಜಕೀಯ ಜೀವನ ಮುಗೀತ್ ನಮ್ದು. ನಮ್ಮ ಮನ್ತನ
ಸಮಾಧಾನ ಮಾಡ್ಕೋ ಅಪ್ಪಾಜಿ, ಸಮಾಧಾನ ಮಾಡ್ಕೋ.
ಅಪ್ಪ.
ಸಮಾಧಾನ.
ಬಿಡ್ರಿ ಹೋಲ್.
ಸುಮ್ಮನಿರುಪ್ಪ.
ಈಕಿಗೆ ಹೊಡಿಬೇಕು. ಏನು ಈಕಿ ಗಾಡಿ ತೊಗೊಂಡ್ ತಿರುಗ್ತಾಳ ಊರು ತುಂಬ.
ಎಲ್ಲಾರು ಗೊತ್ತಾಗ್ಯದ ಅಂತೇನಪ್ಪ?
ಎಲೆ ಇಡೀ ದೇಶಕ್ಕೆ ಗೊತ್ತಾಗ್ಯದ ಒಲೆ.
ಹ್ಞೂ ಮಾಡಿ ಬಿಡು ಯಪ್ಪ, ಯಾಕ
ಬಿಡು ಬಿಡು ದೇವಣ್ಣ, ಗಿದಿಗಿದಿ ಪಾಟಣ.
ಚಡ್ಡಿ ಹಾಕಿಲ್ಲ.
ಗೊತ್ತಾಗಲ್ಲ ನಿಮಗೆ.
ಹೇಳ್ರಿ.
ಇಂಥ ವಯಸ್ಸು.
ಇಲ್ಲ ಅಜ್ಜಿ, ಅದು ಗೊತ್ತಿಲ್ಲ, ಅದು ಕಂಪ್ಯೂಟರ್ ಹ್ಯಾಕ್ ಮಾಡ್ಯಾರ.
ಹಾಂ, ಹೇಳ್ತಿ ಸುಮ್ಮನಿರು. ಏನು ಕಂಪ್ಯೂಟ್ರ್ ಯಾಕೆ ಮಾಡ್ಯಾರ?
ಎಲೆ ನೀನು ಕೂದಲಾರ ನೋಡ್ಕೋ, ಕಂಪ್ಯೂಟರ್ ಹ್ಯಾಕ್ ಮಾಡಿ ಹ್ಯಾಂಗ ಕೂದಲ ಹಚ್ತಾರ ಅವ್ರು?
ಮಾಡ್ದ ಅಲ್ಲೇನೀಗ ಫೋನ್ ಮಾಡಿದ್ದು.
ಮೊದ್ಲು ಹಚ್ಚಾರತ್ತವ್ರು.
2000 ಇಡೆ ಒಂದ ಎರಡು
ನೀ ಏನ್ ಬೇಕಾದ್ ಮಾಡ್ಬೋದು ಮಾಮ, ನಿನ್ ತಲೆ ವೈದ್ಯಕೀಯ ಅವ್ರು ಕೂಡಿಸ್ಬೋದು, ಗೊತ್ತದ ನಿನಗೆ?
ಹಾ, ಮಾಡ್ತಾರಪ್ಪ ಹಂಗ ಈಗ ಎಲ್ಲ.
ಒಬ್ಬರಿಗೆ ಬಿಟ್ಟಿಲ್ಲ.
ನಮ್ಮ ಮ್ಯಾಗ ನಂಬಿಕೆ ಐತಿಲ್ಲ ನಿನಗೆ?
ಏನೂ ಇಲ್ಲ ನೋಡಪ್ಪ ನಿನ್ನ.
ಎದ್ಯಾಗ ತೊಂದು.
ಸುಮ್ಮನಿರಪ್ಪ
ಬೇಡ.
ಹೋಲ್ ಬಿಡ್ರಿ, ನನ್ ಮಕ್ಳ ಏನೋ ತಪ್ಪು ಮಾಡ್ಯಾರ ಬಿಡ್ರಿ.
ಸುಮ್ಮನಿರಪ್ಪ,
ಸಣ್ಣರು ಏನ್ ತಿಳಿಲಾರ್ದ ಮಾಡಿರ್ತಾರ, ನೀವೇನ
ತಿಳಿಲ್ಲ ಮಾಡಿ.
ರೀ. ಹೋಲ್ ಬಿಡ್ರಿ, ಸಮಾಧಾನ ಮಾಡ್ಕೋರಿ. ಏನ ತಿಳಿಲಾರ್ದ ತಪ್ಪು ಮಾಡ್ಯಾರ ಸಣ್ಣ ಹುಡುಗರು,
ಸಣ್ಣ ಹುಡುಗರು 2,000 ಇಡೆ ಸಣ್ಣ ಹುಡುಗರು.
ಸಣ್ಣ ಹುಡುಗರು ಇವ್ರು ಹೆಂಗ್ ಸಣ್ಣ ಹುಡುಗರು ಕಾಣಿಸ್ತಾರ ತಂಗಿ ನಿನಗ?
ಅವ ಕೆಲಸ ಮಾಡು.
ಮುದುಕರ ಹಾಕ್ ಬಂದಾರ.
ಏನ ಗೊತ್ತಾಗ್ಲಾರ್ದ ಮಾಡ್ಯಾರ ಬಿಡ್ರಿ. ಈಗ ಅದಕ್ ಏನ್ ಮಾಡ್ಬೇಕಂತ ಅದನ್ನ ವಿಚಾರ ಮಾಡ್ರಿ,
ಏನು ಗೊತ್ತ?
ಒಂದೊಂದು ಮಳ ಉದ್ದ ದಾಡಿ ಬಂದ ಸಣ್ಣವ ಇವ, ನಮ್ಮ ಸಣ್ಣವ. ಒಂದು ಜಿಲ್ಲೆದು ಇದು ಅದನವ,
ಆ ಪಜ್ಜೆ ಆಗ್ರಿಲ್ಲ, ಅವ ಪಜ್ಜೆ
ಭಾಳ ಡೇಂಜರ್ ಅದನವ.
ಸುಮ್ಮನಿರಪ್ಪ, ಸುಮ್ಮನಿರು ದೇವು,
ಅವ ಅವ ಸುಮ್ಮನೆ ಬೇರೆ ಗೊತ್ತಾಗಲ್ಲ.
ಅಧಿಕಾರ ಸಿಕ್ಕತನ ನೋಡವ, ಅಧಿಕಾರ ಸಿಕ್ಕತನ ಇಂಥದ್ ಮಾಡ್ಯ ನೋಡವ ಕೆಲಸ. ನಿನ್ನ ಜನ ಕಲ್ ತಗೊಂಡ್ ನೋಡಿ ಜಪ್ಪಲ್ ತಗೊಂಡ್ ಹೊಡಿಬೇಕು ನೀನು.
ಅವ ಅವ ಕೆಲಸ ಮಾಡಿದ್ರ ಅವ್ನ ತಮ್ಮ ಕೆಲಸ ಕೊಟ್ಟ ಬರೇ.
ಓ, ಏನ್ ಮಾಡ
ಯಪ್ಪ ಯಪ್ಪ ಯವ್ವ,
ಸುಮ್ಮನಿರಪ್ಪ. ಏನ್ ಮಾಡೋದು, ಮಾಡೋದು ಮಾಡ್ಯಾರ ಇವರು.
ತಮ್ಮ ಕೊಟ್ಟದ್ರೆ ಅಪ್ಪ ಹೊಟ್ಟೆಗ.
ನ್ಯೂಸ್ ನೋಡಿಲ್ಲ, ಎಲ್ಲ ಅದೇ ಬರೋದು.
ಪೆನ್ಡ್ರೈವ್ ಪೆನ್ಡ್ರೈವ್.
ಪೆನ್ ಡ್ರೈವ್ ಪ್ರಜ್ವಲ್
ಎಂತ ಮಕ್ಕಳು ಹುಟ್ಟಿದ್ರು ರೊಟ್ಟ್ಯಾಗ.
ನ್ಯೂಸ್ ನೋಡಿಲ್ಲ.
ಏನು
ಸಲಿಂಗ ಕಾಮದಾಟದಲ್ಲಿ ಭುಗಿಲೆದ್ದ ಕಾಳಿಂಗ ಸರ್ಪ.
ಕಾಳಿಂಗ ಕಾಳಿಂಗ ಅವ
ಮನೆ ತುಂಬ ಬರೀ ಹಾವೇ ಬಿಟ್ಬಿಟ್ಟಾರ ಇವರು.
2000 ಆಗ್ಬಿಟ್ಟ ನೀವ.
ಅಂತರು
2000 ಹುತ್ತು ಹುಡ್ಕ್ಯಾಡೋಣ, 2000 ಹುತ್ತ. ಅಮ್ಮ ನೀವು ಒಳಗೆ ಹೋಗಮ್ಮ, ಇಂಥದ್ದೆಲ್ಲ ಕೇಳಬೇಡ ಹೋಗಮ್ಮ. ನಿನ್ ಕಿವಿ ಇಂಥವು ಕೇಳ್ಬಾರ್ದವ್ವ.
ಹೋಲ್ ಬಿಡ್ರಿ, ಏನೋ ಆಗೋದ ಆಯ್ತು.
ಹಾರ್ಟ್ ಅಟ್ಯಾಕ್ ಆಗಿತ್ತು ನಮ್ಮ ಅವ್ವ ಇರೋದು ಒಂದು ಅವ್ವ ಐತಿ.
ಹೋಲ್ ಬಿಡಪ್ಪ,
ಇಲ್ಲಿ ಬಿಡು ದೇವರ, ನೀ ಏನ್ರ ಮಾಡ್ಕೊಂಡ್ರಪ್ಪ, ಸುಮ್
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ
ಆಗಿದ್ದಾಯ್ತು, ಹೋಲ್ ಬಿಡಪ್ಪ,
ಹೋಗ ಮಾರ್ರೆ.
ಸಮಾಧಾನ ಮಾಡ್ಕೊ, ಸಮಾಧಾನ.
ಈಗ ಏನು ಆಗಲ್ಲ.
ಏನೋ ಆಗಿದೆ ಆಯ್ತು.
ಏನ್ ಮಾಡೋದು ಮತ್ತೆ?
ಹ್ಞೂ, ಅದು
ಏನು ಮಾಡಕ್ಕಾಗಲ್ಲ, ಮಕ್ಳು ಮಾಡ್ಯಾವು.
ಅವ್ರು ರೊಕ್ಕ ಕೊಟ್ಟು ಮುಚ್ಬಿಡಪ್ಪ.
ಏನು ರೊಕ್ಕ ಇಟ್ಟಾಕ
ನೋಡ್ಗ, ರೊಕ್ಕ ಕೊಟ್ಟು ಮುಚ್ಚತ್ತ ಎಲ್ಲ.
ಈಕಿ ಅದಾಳ ಈಕಿ ಈಕಿ
ನಮ್ಮ ತಂಗಿನ ಯಾಕೆ ಹೊಕ್ಕಿನಿ ಹೊಳೆ ಮಳೆ?
ಈಗಿನೇ ಮಾಡಿದ್ವು ಎಲ್ಲ. ಪಜ್ಜ ಪಜ್ಜ
ಅವು ಪೆನ್ಡ್ರೈವ್ ಇಟ್ಟಿ, ಪೆನ್ಡ್ರೈವ್ ಇಲ್ಲದವು
ಯಾವ ಗೊತ್ತಿಲ್ಲ, ಪೆನ್ಡ್ರೈವ್ ಗೊತ್ತಿಲ್ಲ ನಂಗೆ.
ಅರ್ಧ ಹಂಚ್ಬಿಟ್ಟಾನ್ರಿ ಊರ್ ತುಂಬ.
ಸಮಾಧಾನ ಮಾಡ್ಕೋರಿ.
ಸಿಡಿ ಹಂಚ್ದಂಗ ಹಂಚ್ಬಿಟ್ಟಾನ.
ಎಲ್ಲಿಟ್ಟಿವಲೇ?
ಎಲ್ಲಿ
ಗೊತ್ತಿಲ್ಲ ರೀ ನಮ್ಗೆ, ಗೊತ್ತು ಪೆನ್ಡ್ರೈವ್ ಅಂತ ಗೊತ್ತಿಲ್ಲ. CC camera hack ಅಂತ ಹೇಳ್ತಿಲ್ಲ. ಅಲ್ಲ, ಸುಳ್ಳು ಸುಳ್ಳು ಸುದ್ದಿ ಹಬ್ಸ್ಯಾರ ಅವರು.
ಏನ್ ಮಾಡೋದು ಹೆಂಗ್ ಮಾಡಿದ್ರೆ ಹೆಂಗ ಹಿಂಗ್ ಮುಂದೆ
ಅವ್ರು ಮಜಾ ಮಾಡಾಕತ್ತಾರ. ಒಂದು ಟೈಟಲ್ ಕೊಡ್ತಾರ, ಎರಡು ಟೈಟಲ್ ಕೊಡ್ತಾರ.
ನೋಡಲ್ಲಿ ಒಂದಕ್ಕಿಂತ ಒಂದು
ಸಂತ್ರಸ್ತಕ್ಕಿ ಸಂತ್ರ ಮಾರಕ್ಕಿ.
ಸಂತ್ರಸ್ತ ಎಲ್ಲಿಯವ್ರು ಒಲೆಯವ್ರೆಲ್ಲ.
ನನ್ಗೆ ಗೊತ್ತಿಲ್ಲ ಮಾವ.
ಮನುಷ್ಯರು ಮಾಡೋ ಕೆಲಸ ಕೆಲಸ ಇವು.
ಥೈ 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 ಕುಣಿತೈತ ನಾಗರಾಜ್.
ಸೊ
2000.
ಅದಕ್ಕೆ ದಿನಾನು ನುಗ್ಗಿಕಾಯಿ ತಿಂತಿದ್ರು ಅವರು.
ನುಗ್ಗಿ ಉಳ್ಳಾಗಡ್ಡಿ ಇಟ್ಟಿಟ್ಟು ಉಳ್ಳಾಗಡ್ಡಿ ಊಟ ಪಲ್ಯ ಜೊತೆ ಉಳ್ಳಾಗಡ್ಡಿ ತಿಂತಾರ, ಉಳ್ಳಾಗಡ್ಡಿ ಪಲ್ಯನೇ ತಿಂತ ನೀವು.
ಏನಲ್ಲ ನಿಮ್ಮ ನಿಮ್ಮ ನೋಡ್ರಲ್ಲ, ನಿಮ್ಮ ಅಪ್ಪನ ಮರ್ಯಾದೆಲ್ಲ ಹೊಂಟೈತಿ, ಇಡೀ ದೇಶ ತುಂಬ ಹೊಂಟೈತಿ. ಒಂದ್ ಸ್ವಲ್ಪ ಎಲ್ಲಿಟ್ಟಿ ಅದನ್ನಾರ ಹೇಳು.
ಇಂಟರ್ನ್ಯಾಷನಲ್ ಮೀಡಿಯಾದಾಕಿ ಫೋನ್ ಮಾಡ್ಯಾರಕಿ.
ಹಾ, ಇವ ನೋಡು ನಿನ್ನ ಮರ, ಇವ ಎಂತದ್ ಮಾಡ್ಯಾನ
ಏನ್ರಿ ನಿಮ್ಮ ಮಗನ ಹಾವು ಈ ನಮ್ನೆ ಜಿಗದಾಡಕತ್ತದಲ್ಲ, ನೀವು ಹೇಳ್ತಿರಲ್ಲ ಅಂತೇಳಿ.
ಬಿಡು ಮರ, ನಮಗೆ
ಅದಕ್ಕ ಮದಿ ಮಾಡಿದ್ದೆ, ಅದು ಹೊಯ್ಕೊತೈತಿ. ಶಿವಾನಿ ಶಿವಾನಿ ಶಿವಾನಿ, ಎಂತ ಮಕ್ಕಳಿಗೆ ಜನ್ಮ ಕೊಟ್ಟಿ, ಒಂದೊಂದೊಂದು ಮುತ್ತ ತಪಸ್ ಮಾಡಿ ಬಿಡಿಬೇಕು ಇವ್ರು, ತಪಸ್ ಮಾಡಿ.
ನಾ ಏನು ಮಾಡ್ಲಿ ಅಂತ ಹೇಳು.
ನೀ ಏನ್ ಮಾಡ್ಲಾರ್ದನ ಇಷ್ಟ ಆಗೇತನ?
ಎಲ್ಲ ಹೇಳಿಲ್ಲ ಟೆಕ್ನಾಲಜಿ ಮುಂದಾಗೈತೆ ಹೇಳು.
ಏನು ಮಾಡಿಲ್ಲಿವ?
ನೀವೆಲ್ಲ ಮಾಡಿ ನಿಮ್ಮ ಅಪ್ಪನ ಸಾಯ ಹೊಡಿತಿರ್ಲಿ ನೀವು.
ಮೊಬೈಲ್ ಮೊಬೈಲ್.
ತಪ್ಪಾಯ್ತಪ್ಪ, ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡು, ತಪ್ಪಾಯ್ತಪ್ಪ.
ತಪ್ಪಾಯ್ತಪ್ಪ.
ತಪ್ಪಾಯ್ತೈತಿ, ಈ ಕಾಲ ಬಂದ್ರೆ ಏನ್ ಬರ್ತೈತಿ ನೋಡಲ್ಗ ನೋಡಲ್.
ಒಂದ್ 2 ಕೋಟಿ ಸೇಲ್ ಮಾಡ್ಬಿಡಪ್ಪ, ಬಡವರು ಚಲೋ ಹಾಕದ.
ಸರಿ ಹೋಗಿ ಕುಂದ್ರ ಅವ್ರಲ್ಲಿ, ಇನ್ನೊಂದು ಸಾರಿ ರೆಡಿ ಮಾಡಿ.
ಹ್ಞೂ ಮಾಡ್ತೀನಿ.
ಮತ್ತೆ ಇನ್ನೊಂದ್ ಸಾರಿ ವಿಡಿಯೋ ಮಾಡ್ತಾನ.
ಅವ್ರ ಹೇಳಾಕತ್ತಾರ ಮಾಡಲ್ಲಪ್ಪ ಅಂತಂದ್ ಹೇಳ, ಇನ್ನೊಂದ್ಸಲ ಮಾಡ್ತಾನಂತೀಯಲ್ಲ.
ಮಾಡಲ್ಲಪ್ಪ, ಮಾಡಲ್ಲ.
ಹೇಳ ಮಕ್ಕಳಿಗೆ.
ನೀ ಮಾತಾಡೋದೆಲ್ಲಾರ್ದ ನನ್ನನ್ನು ಹೊಡಸ್ತೀನಿ ನಿಮ್ಮ ಅಪ್ಪನ ಕಡೆ.
ನಿಮ್ಮ ತಮ್ಮ ಒಂದು ಫೋನ್ ಹಚ್ತೀನಿ ತಡಿ, 4K Kumar.
4K Kumara, 4K Kumara, 4K Kumar ಅಂತ ಆಲ್ರೆಡಿ ಸೆಕೆಂಡ್ ಅಕೌಂಟ್ ಐತಿ.
ಮತ್ತೆ ನೋಡಿ ಏನವ ಅಂತ
ಹಲೋ,
ಹಲೋ ತಮ್ಮ, ನಾ ದೇವಣ್ಣ.
ಯಾವ ದೇವಣ್ಣ ನೀ? ಸಂಬಂಧ ಇಲ್ಲ ಸೂತ್ರ ಕಾಣಿ.
ನಿಮ್ಮಣ್ಣಪ್ಪ.
ನಮ್ಮಣ್ಣ ಸಂಬಂಧ ಇಲ್ಲ, ನಂಗೆ ಗೊತ್ತಿಲ್ಲ ಯಾವ
ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ನಮ್ಗೆ ಯಾರು ಗೊತ್ತಿಲ್ಲ ನೀವು.
ಮಾಡಬೇಡ ಓ, ನಿಮ್ಮ ಮಾನ ಕಷ್ಟದಾಗದಾನ ಬಾ ಒಂದಿಟ್ಟು.
ಪಜ್ಜುಕಾಯಿ ಕೊಡ್ತೀನಿ, ಮಾತಾಡ್ತಾನೆ ಪಜ್ಜುಕ.
ಅರ್ಜುನ್ ಬ್ಯಾಗ್ ಅಲ್ಲಿ ಆಗ ಪಾಟ್ ಬಳಕೆ ಅದ ನೋಡು. ನಾವು ಮಾತಾಡಿದೇವ್ ಇಟ್ಟು ಬಿಟ್ಟು ಫೋನು, ನಮ್ಗೇನು ಸಂಬಂಧ ಇಲ್ಲ ನೀವು.
ಪಜ್ಜು.
ಅಪ್ಪ ಸ್ವಲ್ಪ ಹೊರಗೆ ಬರ್ಲಿ.
ಏಯ್ ಒಂದ್ರ ಮತ್ತೆ ಬೇಡ ಮಗ.
ಸ್ವಲ್ಪ ಫೋನ್ ದೋಸ್ತರು ಫೋನ್ ಹಚ್ಚತ್ತಾರ.
ಅದೇ ದೋಸ್ತರದೇ ಮಾಡಿದ್ದಿದ್ದು.
ಮತ್ತೆ ಇನ್ನೊಂದು ಕಡೆ ಬಗತ್ ಮಾಡಿ ಈಗ ಆಗಿ ಸಗ್ಗಿಗಿಲ್ಲ.
ಫೋನ್ ಹಚ್ಚಿ ಕರ್ಸ ಪಾಪ ಅವ ನಮ್ಮ ಪಕ್ಷದ ಕಾರ್ಯಕರ್ತ ಒಬ್ಬ. ಇವ್ ಓಟ್ ಹಾಕಿಸಿ ಗೆಲ್ಸೋಕ್ ಹೋದ್ರು.
ಅವ್ರನ್ನ ನಮ್ಮ ಪಕ್ಷ ಮುಂದೆ ಬರಕ್ ಬಳಸ್ಕೋಬೇಕು,
ಪಕ್ಷ ಹಾಳ್ ಮಾಡಕಲ್ಲ.
ನಮ್ಮ ಇದು ಮುಂದೆ ಬರಕಲ್ಲ.
ಅವನ್ ಎಲ್ಲಿ ಬರ್ಬೇಕು?
ಇವ
ಹಾಂ, 2000 ಮುಂದೆ ಬರ್ಸ ಅಂತ ತಗೋ.
ಮಾತಾಡಂಗಿಲ್ಲ. No words,
No comments.
no comments.
ನೀವು ಮುಚ್ಚು ಮುಚ್ಚು ಹಾಕೋದ್ರ ಬಗ್ಗೆ ಮಾತಾಡ್ರಿ ಒಳ್ಳೆ.
ಕೊಳ್ಳೇಗಾಲಕ್ಕೆ ಹೋಗ್ಬರೋ ನಡಿ ಸುಮ್ಮ.
ಮಳೆಗಾಲದಾಗ ಕೊಳ್ಳೆಗಾಲ ಬೇಡ,
ಹುಬ್ಬಳ್ಳಿ ಕಾಡಸಿದ್ದೇಶ್ವರ ಮಠಕ್ಕೆ ಹೋಗುಂಬರ್ರಿ.
ಹೋಗು ಎಲ್ಲ ಕಡೆ ಹೋಗು.
ಎಲ್ಲಿ ಹೋದ್ರು ಬಿಡುದಿಲ್ಲ, ಈಗ ಮಂದಿ ಬ್ಯಾನ್ ಆಗ್ತೈತಿ.
ನಿಂಬಿಕಾಯಿ 5 ನಿಂಬಿಕಾಯಿ ಇದ್ದು ತೆಗೆದಿಡೋದು ಮನ್ಯಾಗ ಕೊಟ್ಟಿದ್ದೆ ನಾ, 5 ಮೂಲಿಗೆ ಹಾಕತ್ತೇಳಿ. ಈಕಿ ಶರ್ಬತ್ ಮಾಡಿಬಿಟ್ಟ, ಅದಕ್ಕೆ ಹಿಂಗಾಗ್ಯದ.
ಐದು ಶರ್ಬತ್ ಯಾರ ಕುಡಿದ್ರಿ?
ಅಪ್ಪ
ನೀವು ತಗೊಳ್ರಿ.
ಹೋಗ.
ಅಪ್ಪ ನೋಡ ಅಪ್ಪ, ಅವ ಜಲ್ದಿ ಕುಡಿತು. ಟವಲ್ ಟವಲ್ ಕೊಡು. ನೀರು ಕುಡು, ನೀರು ಕುಡು, ನೀರು ಕುಡು, ಕೊಡು, ಪಟ ಕೊಡು.
ಇವ್ರಿಬ್ಬರು ಒಯ್ದು ಕಿಶನ್ 2 ದಿನ ಇನ್ವೆಸ್ಟಿಗೇಷನ್ ಮಾಡ್ಬೇಕ್ರಿ ನಾವು.
ನಾ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ.
ನಡ್ಸ್.
ನಮ್ಮ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ.
ಹೋಗು.
ನಡ್ರಿ ಹೇಳ್ರಿ.
ಅಪ್ಪ, ಅಪ್ಪ.
ಇದು ಏನ್ ಸಮಾಚಾರ, ಏನ್ ವಿಷಯ? ಅವರನ್ನ ಅರೆಸ್ಟ್ ಮಾಡಿದ ಕಾರಣ?
ಇಲ್ಲಿ ಇನ್ನ ತನಿಖೆ ನಡೆದವ್ರಿ. ತನಿಖೆ ನಡೆದ ಸೂಕ್ತವಾದ ಮಾಹಿತಿ ನಿಮ್ಗೆ ಕೊಡ್ತಾರೆ. ಅಲ್ಲಿ ಮಟ್ಟ ಹೇಳಕ್ ಬರಂಗಿಲ್ಲ ಸರ್. ಸರ್ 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 ಬರ್ರಿ.
ನೋಡ್ತಿರ್ಬೋದು ವೀಕ್ಷಕರೇ, ಇವರನ್ನ ತನಿಖೆ ನಂತರ ತಿಳಿಸ್ತೀನಿ ಅಂತೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಏನಂತ ಏನಿಲ್ಲ ಅಂತ. ಧನ್ಯವಾದಗಳು. ನೋಡ್ಬೋದು ವೀಕ್ಷಕರೇ, STD ತನಿಖಾಧಿಕಾರಿಗಳಿಂದ ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ಹೇಳಿ ಮೇಡಮ್, ಅವತ್ತಿನ ದಿನ ನಿಮ್ಮಿಬ್ಬರ ಮಧ್ಯೆ ಏನಾಯ್ತು, ಏನ್ ಕತೆ ಅಂತ, ಮತ್ತೆ ಹೆಂಗ್ ಸ್ಟಾರ್ಟ್ ಆಯ್ತು?
ನೋಡ್ರಿ, ಅದನ್ನು ಅವನು ನಾನು ತುಂಬ ವರ್ಷದಿಂದ ಲವ್ ಮಾಡಾಕ್ತಿದ್ದೇವೆ ರೀ.
ಹಾಂ
ಅವ್ನಿಗೆ ರೊಕ್ಕ ಭಾಳ ಕೊಟ್ಟೀನಿ ರೀ. ನಾನು 3 ಲಕ್ಷ ತನಕ ರೊಕ್ಕ ಕೊಟ್ಟೀನಿ ರೀ. ಅವ್ನಿಗೆ ವಾಚ್ ಕೊಡ್ಸೀನಿ ರೀ.
ಹಾಂ
ಪೆಟ್ರೋಲ್ ರೊಕ್ಕ ಇರ್ತಿಲ್ಲ ರೀ, ನನ್ನ ಕಡೆಯಿಂದ ರೊಕ್ಕ ಇಸ್ಕೊಂಡು ಹೋಗ್ತಿದ್ದೆ ರೀ.
ಓಕೆ.
4 ಕ್ವಾಟ್ರ್ ಬೆಡ್ರೂಮ್ ಬಂದಿದ್ದಾರೆ ಅವ.
ಹಾಂ,
ಬೆಡ್ರೂಮ್ ಬಂದು 4 ಕ್ವಾಟ್ರ್ ದಾರು ಕುಡಿಸೇನಿ ರೀ. ಬ್ಯಾಡ ಬ್ಯಾಡ ಅಂದ್ರೆ ಸರ್, ಬ್ಯಾಡ ಬ್ಯಾಡ ರೀ ಬ್ಯಾಡ ರೀ ಅಂದ್ರೆ ಕೇಳಿಲ್ಲ ಸರ್ ಅವನು.
ಅಂದರೆ ಬ್ಯಾಡ ಹರಿ ಬ್ಯಾಡ ಹರಿ ಅಂದ್ರು ನಿಮ್ ಹರಿದು ಊರು ಬಾಗ್ಲ ಮಾಡ್ಯಾನಂತ್ರಿ.
ಹೌದು ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಬ್ಯಾಡ ಹರಿ ಬ್ಯಾಡ ಹರಿ ಅಂದ್ರೂ ಹರಿದು 12 ಮಾಡ್ತಕ್ಕಂಥ ಪಿಚಾಚಿಗೆ, ಕಾಮು ಪಿಚಾಚಿಗೆ ತಕ್ಕ ಶಿಕ್ಷೆ ಆಗ್ಲಿ. ಪಾಪ ಈ ಸಂತ್ರಸ್ತೆ ಮಹಿಳೆಗೆ ಬಸ್ ಸ್ಟ್ಯಾಂಡ್ ಮುಂದೆ ಸಂತರ ಅಂಗಡಿ ಹಾಕೊಡೋಣ. ಕ್ಯಾಮ್ರಾ ಪರ್ಸನ್ ಮಿರಜ್ ಬಸ್ಯಾ ಜೊತೆ ಸಾಂಗ್ಲಿ ಬಸ್ಯಾ. ಧನ್ಯವಾದಗಳು. ಬನ್ನಿ ವೀಕ್ಷಕರೇ, ನಮ್ಮ ಸ್ಟುಡಿಯೋದಲ್ಲಿ ಪಜ್ಜು ದೇವಣ್ಣನ ಕಾಮದಾಟಕ್ಕೆ ಬಲುಪಶಿ ಆದ ನಮ್ಮ ಸಂತ್ರಸ್ತೆ ಮಹಿಳೆ ಇದ್ದಾಳೆ. ಬನ್ನಿ, ಅವರ ಜೊತೆ ಒಂದ್ ಎರಡು ಮಾತನ್ನ ಆಡೋಣ. ಹೇಳ್ರಿ ಮೇಡಮ್, ಅವತ್ತಿನ ದಿನ ನೀವು ಅವ್ರ ಮನೆಗೆ ಹೋದ ಕಾರಣವೇನು?
ನಾನು ತುಂಬ ಬಡವ ಕುಟುಂಬದವಳು ಸರ್. ಅವರಿಂದ ಏನೋ ಸಹಾಯ ಆಗತ್ತಂತ ಹೋಗಿದ್ದೆ.
ಅಳಬೇಡ್ರಿ.
ಅಶೋಕ್ ಹೋಟೆಲ್ ರೂಮ್ ನಂಬರ್ 420ಗೆ ಬಾ ಅಂತ ಹೇಳಿದರು. ನಾನು ಅದಕ್ಕೆ ಅಲ್ಲಿ ಹೋದೆ.
ಹಾ, ಮುಂದೆ
ಹೋಗಿದ್ಮೇಲೆ ಲಾಕ್ ಮಾಡಂತ ಹೇಳಿದರು, ಲಾಕ್ ಮಾಡಿದೆ.
ಲಾಕ್ ಮಾಡಿ, ಮುಂದೆ
ಮತ್ತು ಲೈಟ್ ಆಫ್ ಮಾಡಿದರು.
ಲೈಟ್ ಆಫ್ ಮಾಡಿ.
ಲೈಟ್ ಆಫ್ ಏನು ಮಾಡ್ತಾರ್ರಿ, ಮತ್ತೇನು ಮಾಡ್ತಾರೆ? ಎಲ್ಲ ಹೇಳ್ಬೇಕೇನ್ರಿ ನಿಮಗ? ನಿಮಗೆ ಇಷ್ಟು ಸಿಕ್ಕ್ರೆ ಸಾಕು, ಎಲ್ಲ ಕೇಳ್ಬಿಡ್ತಾರಲ್ಲ ಉದ್ದಕ್ಕ. ಏನ್ ಮಾಡ್ತಾರೆ? ನಿನ್ಗೇನ್ ಹೆಂಡತಿ ಇಲ್ಲ ಏನೋ? ನೀವೇನ್ ಮಾಡ್ತೀರಿ? ಲೈಟ್ ಆಫ್ ಮಾಡಿ.
ಲೈಟ್ ಆಫ್ ಮಾಡಿ ಏನು ಮಾಡೋದು? ಮಕ್ಕೊಳ್ಳೋದು.
ಮತ್ತ ಎಲ್ಲ ಕೇಳ್ತೀರಲ್ರಿ, ಗೊತ್ತಾಗಂಗಿಲ್ಲ ನಿಮಗ.
ಇದೀಗ ಸಂತ್ರಸ್ತೆ ಮಹಿಳೆ ತುಂಬಾ ಕೋಪಗೊಂಡಿದ್ದಾರೆ ವೀಕ್ಷಕರೇ. ಅಲ್ಲ, ನೀವು ಆ ಹೋಟ್ಲಿಗೆ ಎಷ್ಟು ಸತಿ ಹೋಗಿದ್ರಿ?
3 ಸರಿ ಹೋಗೇನ್ರಿ, ಇದು 4ನೇ ಸರಿ.
ಹೌದ್ರಿ, ಮತ್ತೆ ಒಂದ್ ಸತಿ ಹೋಗಿಂದ ಮತ್ತೆ ಯಾಕೆ ಮತ್ತೆ ಅದಕ್ಕೆ ಹೋಗ್ಬೇಕಾ?
ಮೆಡಿಕಲ್ ಸೀಟ್ ಕೊಡಿಸ್ತೀನಂತಂದ್ರೆ ಅದಕ್ಕೆ ಫಸ್ಟ್ ಸರಿ ಹೋದೆ.
ಮತ್ತೆ ಆಮೇಲೆ
ಆಮೇಲೆ ಪೊಲೀಸ್ ನೌಕರಿ ಕೊಡಿಸ್ತೀನಂತಂದ್ರ ಆಮೇಲೆ ಆಮೇಲೆ ಅಂದ್ರೆ ಏನ್ರಿ ನೀವು ಎಲ್ಲ ತಿದ್ದಿ ತಿದ್ದಿ ಕೇಳ್ತೀರಲ್ರಿ?
ಆಮೇಲೆ ಅಲ್ಲವಾ, ಸಣ್ಣ ಹುಡುಗರು ತಿಳಿಯಂಗಿಲ್ಲ ನಿನಗ?
ನಂಗೆ ತಿಳಿದಿತ್ತಂದ್ರ ನಾನ್ಯಾಕೆ ಹೋಗ್ತಿದ್ದೆ?
ಹೌದು ಹುಲಿಯ. ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಒಂದ್ ಸತಿ ಯಾಮಾರಿದ್ರೆ ಓಕೆ, ಇದು ಮೂರನೇ ಸತಿ. ಹೇಳ್ರಿ ಮೇಡಮ್, ಸರ್ಕಾರದಿಂದ ನೀವು ಏನ್ ಬೇಡಿಕೆ ಇಡ್ತೀರಿ ಸರ್ಕಾರಕ್ಕ?
ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಇಷ್ಟ ರೀ, ನನಗೆ ಮುಖ್ಯಮಂತ್ರಿ ಕಡೆಯಿಂದ 50 ಲಕ್ಷ ರೂಪಾಯಿ ತಿಂಗಳ ಸಿಕ್ಕರೆ ಸಾಕ್ರಿ, ಯಾವ್ದಾದ್ರು ಗೌರ್ಮೆಂಟ್ ಕೆಲಸ.
ನೋಡಿದ್ರಲ್ಲ ವೀಕ್ಷಕರೇ, ಸಂತ್ರಸ್ತ ಮಹಿಳೆಯನ್ನ ಕಷ್ಟವನ್ನ. ದಯವಿಟ್ಟು ಸರ್ಕಾರ ಇದಕ್ಕೆ ಒಂದು ಅನುಮೋದನೆ ಮಾಡಿ ತಿಂಗಳಿಗೆ 50 ಲಕ್ಷ ಸಾಕಂತೆ. ಆದ ಕಾರಣ ಸರ್ಕಾರ ದಯವಿಟ್ಟು ಇವರ ಬೇಡಿಕೆಯನ್ನ ನೆರವೇರಲಿ ಅಂತ ನಾವು ಕೂಡ ಸರ್ಕಾರಕ್ಕೆ ಬೇಡಿಕೆ ನೀಡ್ತೇವೆ. ಬನ್ನಿ ವೀಕ್ಷಕರೇ, ನಮ್ಮ ಸ್ಟುಡಿಯೋದಲ್ಲಿ ಪಜ್ಜು ದೇವಣ್ಣವರ ಡ್ರೈವರ್ ಆದಂತ ರಾಜು ಅವರಿದ್ದಾರೆ. ಅವ್ರ ಜೊತೆ ಒಂದೆರಡು ಮಾತಾಡೋಣ. ಹೇಳ್ರಿ ಅಣ್ಣಾರ, ಅವತ್ತಿನ ದಿನ ಏನಾಯ್ತು?
ಅದೇನು ಕೇಳ್ತಿರೋದು, ಅವ್ರ ಮನ್ಯಾಗ ಡ್ರೈವರ್ಗೆ ಮಾಡಾಕ 10 ವರ್ಷ ಆಯ್ತು ರೀ. ನಾ 10 ವರ್ಷ ಆಯಿತು.
ಹಾಂ ರೀ,
ದನಿಗಳು ಏನೇ ಆದ್ರು ಏನೇ ಹೇಳಿದ್ರು ತಂದು ಕೊಡಬೇಕು, ಮಾಡಬೇಕು.
ಹಾಂ ಹೌದು ಹೌದು
ನಾನೇ ಎಷ್ಟೋ ಸಲ ಹುಡುಗಿಯರು ತಂದು ಬಿಟ್ಟೀನಿ, ಹುಡುಗಿಯರನ್ನ ತಂದು ಕಳ್ಸೀನಿ.
ಹೌದು ಹೌದು, ಹಾಂ ರೀ,
ಆದ್ರೆ ಅವತ್ತೊಂದು ದಿನ ಒಂದು ಹುಡುಗಿ ಬುಕ್ ಮಾಡಿದರು, ಕರ್ಕೊಂಬರೋದು ಲೇಟ್ ಆಯಿತು.
ಹಾಂ ರೀ, ಹಾಂ
ಲೇಟಾಗ ನನಗೆ ಬಿಡಕ್ಕೆ ಬಂದನ್ರಿ, ನನ್ನ ಮ್ಯಾಗೆ ಕೈ ಬಿಡತ್ತಾನ ಒಳಗೆ.
ಅಲ್ಲ,
ಅಯ್ಯಪ್ಪನಾಗ ಆಯ್ತು ರೀ.
ಮತ್ತು ಅವ್ರ ಅಣ್ಣನ ಸಂಪರ್ಕ ಏನಾದ್ರು ಇತ್ತೇನ್ರಿ ನಿಮ್ಗೆ?
ಅಯ್ಯಪ್ಪ ಅವ್ರು ಅನ್ನೋದು ಆಯ ಕೇಳಬೇಡ್ರಿ ಅಪ್ಪ, ತೋಬಾ ತೋಬಾ ಅವನ ಬಗ್ಗೆ. ಅಯ್ಯಪ್ಪ ದೊಡ್ಡ ಮಾನಸಿಕ ಅದನ್ರಿ ಅವನು.
ಅಲ್ಲ ಸರ್, ಮತ್ತೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರಲ್ಲ?
ನನ್ನ ವಿರೋಧ ಪಕ್ಷದವರು ನಮ್ಮದು ಫ್ಯಾಮಿಲಿನ ಮನಗಿಸ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಯಾರ. ಅವ್ರು ಕಚ್ಚಿ ಕಟ್ಟಿ ನಿಂತಾರ. ಆದ್ರೆ ಅವ್ರು ಏನು ಕಿತ್ಕೊಳಕ್ಕೆ ಆಗಲ್ಲ. ನಮ್ಗೆ ಸರ್ಕಾರದ ಮೇಲೆ ನಂಬಿಕೆ ಐತಿ, ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಐತಿ, ಕಾನೂನು ಮೇಲೆ ನಂಬಿಕೆ ಐತಿ. ಅವ್ರು ಚಲೋ ಮಾಡ್ತಾರೆ.
ಸೂರ್ಯ ಅವರೇ, ಜನಗಳು ನಿಮ್ಮ ಬಗ್ಗೆ ಈ ರೀತಿ ಮಾತಾಡ್ತಿದ್ದಾರೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಹರಿದಾಡ್ತಿದೆ, ಏನು ಹೇಳ್ತೀರಿ ಇದಕ್ಕೆ? ಅವರೇ, ಸೂರ್ಯ ಅವರೇ, ಓ ಸೂರ್ಯ ಅವರೇ, ಜನಗಳು ನಿಮ್ಮ ಬಗ್ಗೆ ಈ ರೀತಿ ಮಾತಾಡ್ತಿದ್ದಾರೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವದಂತಿ ಹಬ್ತಿದೆ, ಏನು ಹೇಳ್ತೀರಿ ಇದಕ್ಕೆ?
ಹೇಳ್ರಿ. ಹ್ಞೂ ಹ್ಞೂ ಮತ್ತೆ ರೀ?
ನಾ ಹೇಳಿದ ಕ್ವಶನ್ ಆನ್ಸರ್ ಮಾಡ್ರಿ.
ಇಲ್ರಿ ಜನ ಅಂತ ನೀವು ಕೇಳ್ರಿ, ಹಂಗೆ ಕೇಳ್ರಿ.
ಓ
ಹಾಂ ರೀ, ಎಲ್ಲಿ ಹೋತ್ರಿ ಕುಂದ್ರಿ.
ಅಲ್ಲ, ನಾವ್ ಏನು ಕೇಳಾಕತ್ತೇವ್ರಿ?
ಹಾಂ ರೀ, ಹೇಳ್ರಿ ಅಣ್ಣ.
ಓ ಸೂರ್ಯ ಅವರೇ,
ಕೇಳ್ರಿ, ಕ್ವಶನ್ ಕೇಳ್ರಿ. ಯಾಕೆ ಅರ್ಧಂಬರ್ಧ?
ಅಲ್ಲ ನೀವೊಂದ್ ಜರ ಡಿಸ್ಟೆನ್ಸ್ ಇರ್ಲಿ.
ಹಾಂ ನಾವು ಹಾಂ ಹಾಂ ರೀ.
ಓ ನಿಮ್ ಬಗ್ಗೆ ಈ ರೀತಿ ಮಾತ್ ಓ ಏನ್ ಮಾಡ್ತೀರಿ ಸರಿ ವೀಕ್ಷಕರೇ, ನಾನು ಆಮೇಲೆ ಈ ಒಂದು
ಅಲ್ರಿ ಅಲ್ರಿ, ಏ
ಯಾಕ್ರಿ ಅರ್ಧಂಬರ್ಧ ಯಾಕೆ ಕೇಳತ್ತೀರಿ?
ಏ ಬಿಡುವಯ್ಯಪ್ಪ,
ಯಾಕೆ ಅರ್ಧಂಬರ್ಧ ಬರ್ರಿ
ಸತ್ತು ಹೊಡೆದ್ರು.
ಯಾಕೆ ಅರ್ಧಂಬರ್ಧ ಕೇಳತ್ತೀರಲ್ರಿ?
ಕ್ಯಾಮ್ರಾಮನ್ ಬಾರೋ, ಬಂದ್ ಮಾಡು ಅಂದ್ರೆ.
ಯಾವ ವಿಡಿಯೋ?
ಹಾ, ಯಾವ ವಿಡಿಯೋ ಅಣ್ಣ?
ಯಾವ ವಿಡಿಯೋ ನಾವು ಮಾಡಿಲ್ರಪ್ಪ, ನಮಗೆ ಗೊತ್ತಿಲ್ಲ.
ಅಲ್ಲೋ, 2000 ವಿಡಿಯೋ ರಿಲೀಸ್ ಆಗ್ಯಾವ ನೀನು.
ನಾನು ಆಗ್ಯಾವ ಪ್ರೂಫ್ ಎಲ್ಲಿ?
ಹಾ,
ಸರ್, ಒಂದ್ ವಿಡಿಯೋದಾಗ ಅವ್ನ ಮುಖ ಕಂಡಿಲ್ಲ, ನೀವು ಸುಮ್ ಸುಮ್ಮನೆ ಆರೋಪ ಮಾಡತ್ತೀರಿ.
ಹಾಂ ಹ್ಞೂ
ಒಂದ್ ವಿಡಿಯೋದಾಗ ಮುಖ ಕಂಡಿಲ್ಲ ಅವ್ನು.
ಮುಖ ಕಾಣ್ಲಾರ್ದ ಇವ್ನ ಯಾಕೆ ಅರೆಸ್ಟ್ ಮಾಡಕ್ ಬಂದೆ ನಾವು?
ಅಲ್ರಿ, ಎದಕ್ ಮಾಡ್ರಿ ನಮಗೆ ಗೊತ್ತಿಲ್ಲ. ಮನೆಯವ್ರಿಗೆ ಒಬ್ರಿಗೆ ನೀವು ಇಂಟಿಮೇಷನ್ ಕೊಟ್ಟಿಲ್ಲ, ಒಂದ್ ನೋಟಿಸ್ ಕಳ್ಸಿಲ್ಲ, ಏನೂ ಇಲ್ಲ. ಹೆಂಗ್ ಅರೆಸ್ಟ್ ಮಾಡಿದ್ರಿ ನೀವು?
ನೋಟಿಸ್ ಕಳ್ಸೋದು ವಿಚಾರ ಇರಂಗಿಲ್ಲ. ನಿಮ್ ವಿಡಿಯೋ ಬಂದ್ಮ್ಯಾಗ ನಾವು ನೋಡಿರ್ತೇವಿ,
ಅದೇ ರೀ ಪಕ್ಕ
ನೀ ಮಾಡಿದ ಕರೆ ತಾನೆ?
ಮಾಡಿಲ್ರಿ.
ಕರೆಸ್ತೀನಿ ಸದ್ಯನ ಇವಾಗ.
ಕರ್ಸ್ ಕರ್ಸ್ರಿ ಕರ್ಸ್ ಕರ್ಸ್ರಿ.
ಏನ ಅದಾರ ಅವ್ರು ಹೇಳ್ಯಾರ, ಕರೆಸ್ತೀನಿ
ಸರ ಕಂಪ್ಲೇಂಟ್ ಕೊಟ್ಟವ್ರು ವಾಪಸ್ ತೊಗೊಂಡಾರ, ಅವ್ರು ಮಾಡಿಲ್ಲ ಅಂತೇಳಿ ಎಡಿಟ್ ಮಾಡ್ಯಾರ ಸರ.
ಸರ್. ಇಲ್ಲ ಸರ್, ಆಗ
ಇವ್ರು ರುಂಡಾಕ್ ನೋಡಿ ಸರ್, ಅರ್ಥ ಮಾಡ್ಕೋರಿ. ನಮ್ಮವ್ರು ಯಾರು ಇಲ್ಲ ಅವ್ರು ಸರ್.
ಸರ್ ಅದು ಅವ್ರು ಒಪ್ಕೊಂಡಾರಲ್ರಿ ಲೇಡೀಸು ಆಲ್ರೆಡಿ.
ನಮ್ಮ ತಂಗಿ ಮಕ್ಳು ಅಂತವ್ರು ಅಲ್ರಿ ಸರ, ಅರ್ಥ ಮಾಡ್ಕೋರಿ
ಅದೆಲ್ಲ ಆಪೋಸಿಟ್ ಪಾರ್ಟಿದವರು ಸರ್.
ತಂಗಿ ಮಕ್ಕಳಲ್ಲತ್ತೀರಿ, ಅಪೋಸಿಟ್ ಹತ್ತೀರಿ, ಇವ್ರು ಏನು
ಆಪೋಸಿಟ್ ಪಾರ್ಟಿಯವರು ಇದನ್ನ ಗಿಮಿಕ್ರಿ, ಇದನ್ನ
ಸರ. ನೋಡ್ರಿ
ಏನಿಲ್ಲ ನೀವು ಮಾಡಿದ
ಷಡ್ಯಂತ್ರ ಮಾಡ್ಯಾರಿ ನಮ್ಮ ಮ್ಯಾಗ
ಸರ್, ನೋಡ್ರಿ ನೋಡ್ರಿ
ಏನ್ ಎಡಿಟ್ ಮಾಡ್ತಾರೋ ಆಲ್ರೆಡಿ ಮುಖಾನ ಕಂಡತೆ. ಆ ಹುಡುಗಿನೂ ಬಂದ್ ಹೇಳ್ಯಾಳ.
ಸರ. ನೋಡ್ರಿ ಸರ್, ಇಲ್ಲಿ ಅಪೋಸಿಟ್ ಪಾರ್ಟಿ ಅವ್ರು ನಮ್ಮ ಮ್ಯಾಗ ಷಡ್ಯಂತ್ರ ಮಾಡ್ಯಾರ. ನಾವಂತ್ರ ಅಲ್ರಿ, ಎಲ್ಲ ಅಪೋಸಿಟ್ ಪಾರ್ಟಿ ಗಿಮಿಕ್ರಿ ಇದು.
ಸರ ಸರ ಅದೇನು ಮಾಡೋದು ಮಾಡಿರಿ, ಇನ್ನೊಂದು ಸ್ವಲ್ಪ ವಿಡಿಯೋ HD ಇರ್ತೈತ್ರಿ, ಸ್ವಲ್ಪ ಗಿಜಿ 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 ಬಂದದ್ರಿ.
ಏನ್ ಗಿಮಿಕೋ? ಏಯ್
ನೆಕ್ಸ್ಟ್ ಟೈಮ್
ಅದೇ ಅದೇ ವಿಡಿಯೋ ಕರೆಕ್ಟ್.
ಸರ್, ಒಂದ್ ಮಾತು ಕೇಳ್ರಿ, ನಮ್ಮ ಪ್ರಜ್ಜು ಬೆಳೆಯತ್ತಲ್ಲ, ಅದ್ರ ಸಂಬಂಧ ವಿರೋಧ ಪಕ್ಷದವರು ಎಲ್ಲ ಮಾಡಿದ್ದು ಅವರೇ ಸರ್.
KGF camera
ಒಂದು ಎರಡು ಮಾಡ್ಲಪ್ಪ, 2000 ವಿಡಿಯೋ ಅದಾವ ಈಗ ಆಲ್ರೆಡಿ.
ಸರ್ 2000 ವಿಡಿಯೋಕ್ಕೂ ಇವನು ಫೋಟೋ ಹಚ್ಚಾರ ಸರ್, ಇವನ್ ಮುಖ ಹಚ್ಚಾರ ಸರ್ ಅವರು.
2000 ವಿಡಿಯೋ ಹೆಂಗ್ ಫೋಟೋ ಹಚ್ತಾರ ನಿಮ್ದು?
ಅಲ್ರಿ ಅಲ್ರಿ.
ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿಸಿದ್ ನಿಜಾನ ಸುಳ್ಳ?
ಸರ್ ಸರ್ ಒಪ್ಕೊಳ್ರಿ, ನಿಜ ಅಲ್ಲ ಅದು ನೀವು ಕಿಡ್ನಾಪ್ ಮಾಡಿಸಿದ್ದು.
ಸರ್ ಸರ ನಮ್ಮ ಮತ್ತಾಕ ಎಲ್ಲ ಥರ ಲಿಖಿತ ದಾಖಲೆಗಳು ಅದಾವ್ರಿ. ನೀವು ಏನೇನು ಮಾಡ್ರಿ, ಎಲ್ಲೆಲ್ಲಿ ಏನೇನು ಯಾವ ರೀತಿ ಎಲ್ಲ ವಿಡಿಯೋ.
ನೀವು ದೊಡ್ಡ ಸಾಹೇಬ್ರು, ನೀವು ಹಿಂಗ್
ಹಾಂ ರೀ,
ನಾನು ಸರ್ಕಾರಕ್ಕೆ ಗೌರವಿಸ್ತೇನೆ.
ಹಾಂ,
ನಾವು ಗೌರವಿಸ್ತೀವಿ ಸರ್.
ನಂಗೆ ಕಾನೂನು ಮೇಲೆ ನಂಬಿಕೆ ಐತ್ರಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಐತ್ರಿ.
ಮತ್ತು ನಮಗೆ ಸರ್ ನಿಜವಾಗಿದ್ದಿದ್ದು ಹೇಳ್ರಿ, ನೀವು ಕಿಡ್ನಾಪ್ ಮಾಡಿಸಿದ ಕರೆ ಅಲ್ಲ ಸಂತಸ್ತ್ರನ?
ನೀವು ತನಿಖೆ ಮಾಡಿರಿ. ನಾ ಮಾಡಿಲ್ರಿ, ನಾ ಮಾಡಿಲ್ರಿ. ಸ್ವಲ್ಪ ಹಾರ್ಟ್ ಪೇಷಂಟ್ ಅದೇನ್ರಿ, ನಾ ಮಾಡಿಲ್ರಿ.
ಸರ್ ಒಪ್ಕೊಳ್
ಏನು ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಹಾರ್ಟ್ ಪೇಷಂಟ್ ಆಗಳ ಅಗಳ ಸುಟ್ಟ ಇದೆ ಸರ್, ಗುದ್ದು ನಡೆದ್ರೆ ಅಗಳ ಸುಟ್ಟ ಬರೀ ಆಟಿ ಯಪ್ಪ ಯಪ್ಪ ಸರ ಮತ್ತೆ ಹಿಂಗೆ ಆಗ್ಯಾದ ನೋಡ್ರಿ.
ಸಾಹೇಬ್ರೆ, ಸಾಹೇಬ್ರೆ, ಸಾಹೇಬ್ರೆ,
ಸರ್ ನೀರ್ರಿ
ಸರ್ ದೇವಣ್ಣ ರೀ, ಯಾಕ್ರಿ
ಸರ್, ಬರ್ರಿ ಸರ್. ನಮ್ಮ ಕರ್ತವ್ಯ ನಾವು ಮಾಡಕತ್ತಾರ, ನೀವು ಏನು ಮಾಡಿದ್ರು ನಾವು ಬಿಡಂಗಿಲ್ರಿ, ನಮ್ಗೆ ಅಷ್ಟೇ ಬೇಕ್ರಿ
ಸರ್ ನೀವು ಡಾಮ್ರಾಟ ಮಾಡಬೇಡ್ರಿ ಇಲ್ಲಿ, ಡಾಕ್ಟರ್ಸ್ ಅದಾರ ಇಲ್ಲಿ. ದೇವಣ್ಣವ್ರೇ, ಸಾಹೇಬ್ರೆ,
ಸರ. ಕರೆಕ್ಟಾಗಿ ಕೂತ್ ನೀಟಾಗಿ ಕುಂದ್ರಿ ಮೊದಲು ನೀವು ಸರ. ಈ ರೀತಿ ಮಾಡೋದು ಅನಾಗರಿಕ ಅನಾಗರಿಕತೆ ಇದು.
ಇದು ಅನಾಗರಿಕವಾಗತ್ತೆ ನಿಮ್ದು. ದೇವಣ್ಣವ್ರೇ, ಈ ತರ ಮಾಡಿದ್ರೆ
ಅಪ್ಪಾಜಿ
ಓ ಸರ, ಯಾರ
ಏ ಇದು ಆಫೀಸ್ ಆಯ್ತು, ಹಂಗೆ ಮಾಡಿದ್ರೆ ಎನ್ಕ್ವೈರಿ ಮಾಡಕ್ಕೆ ನಾವು
ಏನ್ ಮಾಡಿರಿ?
ಏನ್ರಿ?
ಎನ್ಕ್ವೈರಿ ಮಾಡ್ಯಪ್ಪ, ನಾವು ಎನ್ಕ್ವೈರಿ
ಓ ಸ್ಮಾಲ್ ಎನ್ಕ್ವೈರಿ ಮಾಡಕೈತೆ.
ಮಾಡಕತ್ತೆ ಅಷ್ಟಕ್ಕೆ ಸುಮ್ಮನೆ ಡೋಂಗಿ ಮಾಡಕತ್ತ ಡೋಂಗಿ.
ಸೂರ್ಯ ಅವ್ರೆ, ನಿಮ್ಮ ಮ್ಯಾಗ ಸಲ್ಲಿಂಗ ಕಾಮದ ಆರೋಪ ಐತಿ, ಇದನ್ನ ಒಪ್ಕೋತೀರಾ ನೀವು?
ಸೂರ್ಯ ಅವರೇ, ಇಲ್ಲಿ ನಮ್ಮ ಮುಖ ನೋಡಿ ಮಾತಾಡಿ, ಅಲ್ಲ ಅಲ್ಲಿ ನೋಡೋದಲ್ಲ.
ಹಾಂ ರೀ, ಹಾಂ ರೀ,
ನಿಮ್ ಮ್ಯಾಗ ಆಲ್ರೆಡಿ ಸಲಿಂಗ ಕಾಮಿದು ಆರೋಪ ಆಗೈತಿ, ಅದನ್ನ ಒಪ್ಕೋತಿರಲ್ಲ?
ಹಾಂ ರೀ. ಯಾರಂದ್ರಿ? ಯಾರಂದ್ರು?
ಕಂಪ್ಲೀಟ್ ಆಗೈತಿ ನಿಮ್ ಮ್ಯಾಗ. ಯಾರ್ಯಾರ ನಂತರ
ಯಾರು ಕಂಪ್ಲೇಂಟ್ ಮಾಡ್ಯಾರಿ?
ಇದೇನ್ ಮಾಡಾಕತ್ತೀರಿ ಇಲ್ಲಿ?
ಇಲ್ರಿ, ಅದು ಇದು ಮಾಡತ್ತಿದೆ
ಏಯ್ ಇಲ್ಲಿ ಏನ್ ಕ್ವಶನ್ ಕೇಳತ್ತೆ ಅದಕ್ಕೆ ಆನ್ಸರ್ ಮಾಡಪ್ಪ ನೀನು.
ಸರಿ, ಹೇಳ್ರಿ.
ಅಲ್ಲೋ ನಿನ್ ಮ್ಯಾಗ ಕಂಪ್ಲೀಟ್ ಆಗೈತಿ ಸಲ್ಲಿಂಗ ಸ್ವಾಮಿ ಅಂತೇಳಿ, ಒಪ್ಕೋತಿಲ್ಲ?
ಯಾರಂದ್ರಿ? ಯಾರು?
ಏ ಬಿಡು, ಅಲ್ಲನಿ ಎಲ್ಲೇ ಒಲ್ಲನಿ.
ಸರ, ಬ್ಯಾಗ್ ಹಿಡ್ಕೊಂಡು ಬರ್ರಿ. ಸರ, ಬ್ಯಾಗ್ ಹಿಡ್ಕೊಂಡು ಬರ್ರಿ.